ಶಿಖರದಿಯೇ ವರಮಹಾ ಕೈಲಾಸ ಶಿಖರದಿ ಹರನರಸಿ ಕಂಡಾಗ ಕೌತುಕವೆರಸಿಯೇ ಕೌತುಕವೆರಸಿಯೇ ಭೂಸುರನೋರ್ವನನು ಬೆಸಗೊಂಡೆ ಆ ಸತಿಯೇ ಕರೆಸಿಯೇ. ಆ ಆ
ಆ ಸಾನು ಪ್ರದೇಶವನ್ನು ಆಧರಿಸಿ ವಿಹರಿಸುತ್ತಾ ವಿಹರಿಸುತ್ತಾ ಬಲು ದೂರ ಸಾಗಿ ಬಂದಿದ್ದೆ. ವಿಸ್ಮಯಕ್ಕೆ ನನ್ನ ಈ ಬದುಕು ಸಾಕ್ಷಿಯಾಗಿತ್ತು. ಅದೇನೇ ಇರಲಿ, ಮೆರೆವ ಹದಿನಾಲ್ಕು ಲೋಕಗಳಲ್ಲಿ ಶ್ರೇಷ್ಠವಾದದ್ದು ಈ ಕೈಲಾಸ. ಇಲ್ಲಿಗೆ ಅಧಿಕಾರಿಯಾಗಿ ಲಯಾಧಿಕಾರವನ್ನು ಕೈಗೊಂಡ ಪ್ರಭು ಪರಮೇಶ್ವರ ಸ್ವಾಮಿ ಪ್ರಮಥರೊಂದಿಗೆ ವಾಸ್ತವ್ಯವನ್ನು ಹೊಂದಿದ್ದಾರೆ. ಅವರನ್ನು ನೆರೆದು ಮನು ಮುನಿಗಳು ಋಷಿಗಳೇ ಮೊದಲುಗೊಂಡು ಎಲ್ಲವರು ಭಕ್ತಿ ಭಾವವೇ ಅತಿಶಯವನ್ನ ಅಂತ ಸಂದರ್ಭದಲ್ಲಿ ಭಾವಶುದ್ಧಿಯಿಂದಲೇ ಪದಗಳಿಗೆ ಎರಗಿ ಅವರನ್ನು ನಿತ್ಯವೂ ಆರಾಧಿಸುವ ಬಗೆಯನ್ನು ನಾನು ಕಣ್ತುಂಬಿಸಿಕೊಳ್ಳುತ್ತಿದ್ದೆ. ಅವರ ಕೈ ಹಿಡಿದ ಭಾಗ್ಯವತಿ ನಾನು. ನವಬ್ರಹ್ಮರಲ್ಲಿ ಒಬ್ಬನಾದ ದಕ್ಷ ಪ್ರಜಾಧೀಶ್ವರನಿಗೆ ಮಗಳಾದ ನನ್ನನ್ನು ದಾಕ್ಷಾಯಿಣಿ ಎಂದು, ಸತೀದೇವಿ ಎಂದು, ಗೌರಿ ಎಂದು ಪ್ರಪಂಚ ಹೆಸರಿಸುತ್ತಿದೆ, ನನ್ನನ್ನು ಪೂಜಿಸುತ್ತಿದೆ. ಬದುಕಿನಲ್ಲಿ ಈವರೆಗೆ ಕೈಲಾಸವನ್ನು ಸೇರಿದ ಕ್ಷಣದಿಂದ ಯಾವ ಕಾಲಕ್ಕೂ ನಾನು ನೊಂದವಳಲ್ಲ, ಬೇಸರಿಸಿಕೊಂಡವಳಲ್ಲ. ಆದರೆ ಇಂದೇಕೋ ನನಗೆ ಅಂತರಂಗದಲ್ಲಿ ಹುಟ್ಟಿಕೊಂಡ ಬೇಸರ ನನ್ನನ್ನು ಆವರಿಸಿಬಿಟ್ಟಿತಲ್ಲ. ಹೌದು, ತಿಳಿದವರು ಆಡಿದರು, ಆಲಸ್ಯ ವ್ಯಕ್ತಿಯಾದವನಿಗೆ ಮೊದಲ ಶತ್ರು. ಆದ್ದರಿಂದಲೇ ಆಲಸ್ಯವನ್ನು ಹೀಗೆ ಬೆಳೆಸಕೂಡದು, ಅದಕ್ಕೊಂದು ಪರಿಹಾರವನ್ನು ನಾನೇ ಕಂಡುಕೊಳ್ಳಬೇಕೆನ್ನುವ ಸದುದ್ದೇಶವನ್ನು ಉಳಿದು ಕೈಲಾಸ ಪ್ರದೇಶವನ್ನು ವಿಹರಿಸುತ್ತಾ ವಿಹರಿಸುತ್ತಾ ಈ ಕಡೆಗೆ ಸಾಗಿ ಬರಬೇಕಾಯಿತು. ಬಂದು ನೋಡಿದರೆ ಏನು ಕೌತುಕ, ಏನು ವಿಸ್ಮಯ, ಏನು ಆಶ್ಚರ್ಯ. ಆ ದೂರದ ದಾರಿಯ ಕಡೆಗೆ ದೃಷ್ಟಿಯನ್ನು ಬೀರಿದರೆ ಒಬ್ಬರಲ್ಲ ಇಬ್ಬರಲ್ಲ, ನೂರಾರು ಮಂದಿಗಳಿಂತಲೂ ಮಿಗಿಲು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬ್ರಾಹ್ಮಣರೆಲ್ಲ ಒಂದಾಗಿ ಒಂದೇ ದಾರಿಯನ್ನ ಹಿಡಿದು ಮುಂದೆ ಕ್ರಮಿಸುತ್ತಿದ್ದಾರಲ್ಲ. ನನ್ನೊಳಗೆ ಉಂಟಾಗಿರುವ ಬೇಸರಕ್ಕೂ ಅವರ ಈ ಕ್ರಮಿಸುವಿಕೆಗೂ ಏನಾದರೂ ಸಂಬಂಧವಿರಬಹುದೇ? ನನ್ನೊಳಗೆ ನಾನು ತರ್ಕಿಸಿಕೊಂಡರೆ ಹೇಗೆ ಉತ್ತರ ಸಿಗ್ತದೆ? ನೇರವಾಗಿ ಸ್ವಲ್ಪ ದೂರ ಕ್ರಮಿಸಿ ಅವರನ್ನು ನುಡಿಸ್ತೇನೆ.
ಮೋಸುರರು ಬರುತ್ತಿರಲು
ಮಹನೀಯರೇ, ವಂದಿಸಿಕೊಂಡಿದ್ದೇನೆ.
ಹಾ, ಒಳ್ಳೇದಾಗ್ಲಿ, ಎದ್ದೇಳಮ್ಮ.
ಹಾಗಂತ ನೀವು ಹೀಗೆ ನಿಂತಿರುವುದಲ್ಲ.
ಮತ್ತೆ ಎಂತ ಮಾಡು, ಕೂತ್ಕೊಳ್ಳುದಾ?
ನಿಮ್ಮ ಅಯ್ಯೋ, ಎಲ್ಲಿ ಕೂರಿಸಿದ್ರೆ ಹೇಗೆ?
ಮತ್ತೆ ಹಾ
ಪೂಜನೀಯರು ತಾವು, ನಿಮಗೊಂದು ಹಿರಿಮೆ ಉಂಟು ಪ್ರಪಂಚದಲ್ಲಿ.
ಹಾ ಹೌದೌದೌದು.
ಹಾಗಾಗಿ ನಿಂತುಕೊಂಡು ಮಾತಾಡಿಸುವುದಲ್ಲ, ಇಲ್ಲಿಯೇ ಕುಳ್ಳಿರಿಸುವುದಲ್ಲ.
ಹಾ,
ನಿಮಗೊಂದು ಆಸನದ ವ್ಯವಸ್ಥೆ ಮಾಡಿ.
ಎಂತ ಕಚ್ಚಿತ್ತನ್ ಮಾಡಿದೆ? ಕಚ್ಚಿದ್ದಲ್ಲ ಅದು.
ಓ, ನಾನು ಏನು ಅಂತ ಹುಡುಕುದ?
ಸಮಸ್ಯೆ ಆಯ್ತು ನನಗೆ ಮತ್ತೆ.
ಏನಿಲ್ಲ.
ಅಲ್ಲಿ ಏನಿಲ್ಲ, ಓಡಿಕೊಂಡು ಬಂದು ಮತ್ತೆ ಯಾಕಲ್ಲ, ಹಾಗೆ ಕೂತ್ಕೊಂಡೆಲ್ಲ ನಾನು ಒಮ್ಮೆಗೆ ತಣ್ಣಗಾಯ್ತು ನನಗೆ.
ಮತ್ತೆ ನೀವು ಓಡಿಕೊಂಡು ಬಂದಿದ್ದೀರಿ. ಹಾ, ಹ್ಮ್, ಹಾಗೆ ನಾನು ಎಲ್ಲಿಯಾದ್ರೂ ದರ್ಭಾಸನ ಬೇಕಿತ್ತ ಅಂತ ಭಾವಿಸಿ.
ಆ ಅದು ಬೇಡಪ್ಪ, ದರ್ಬಾಸನ ಬೇಡ ಅಂದ್ರೆ ನಮ್ಗೆ ವ್ಯವಸ್ಥೆ ಉಂಟು ಇವಾಗ.
ನೀವು ಗಟ್ಟಿ ತಣ್ಣಗಾಗುದು
ಹಾ ಹೌದು.
ತೊಂದರೆ ಇಲ್ಲ ಅಲ್ಲ ಇದು?
ಯಾವುದು ಅದು ಓಡಿ ಅದು ನಂದದ.
ಓ ಮಹನೀಯ, ಒಂದು ಪ್ರಶ್ನೆ.
ಹಾ, ಏನು?
ಅವಳಿಂದ ಬಂದಿರಯ್ಯ ಭೂಮಿ ದೇವ, ಅದ್ದಿತ್ತ ಅವಲಿಂದ ಅವಲಿಂದ ಬಂದಿರಯ್ಯ ಭೂಮಿ ದೇವ, ಅವಲಿಂದ ಬಂದಿರಯ್ಯ ಭೂಮಿ ದೇವ.
ಹಾ, ಏನು?
ಶತ ಸಾವಿರ ಹೋಗುವುದಲ್ಲಿ ಭೂಮಿ ದೇವ, ಶತ ಸಾವಿರ ಹೋಗುವುದಲ್ಲಿ ಭೂಮಿ ದೇವ. ಶತ ಸಾವಿರ ಹೋಗುವುದಲ್ಲಿ ಭೂಮಿ ದೇವ. ಈ ವಿಧದ ಭೂಸುರರು ಭೂಮಿ ದೇವ, ಈ ವಿಧದ ಭೂಸುರರು ಭೂಮಿ ದೇವ, ನೀವಿನ್ನಾವಲ್ಲಿಗೆ ಪಯಣವಯ್ಯ ಭೂಮಿ ದೇವ, ಆವಲ್ಲಿಗೆ ಪಯಣವಯ್ಯ ಭೂಮಿ ದೇವ, ಭೂಮಿ ದೇವ.
ಈ ವಿಧದ ಭೂಸುರರು ಭೂಮಿ ದೇವ, ನೀವಿದ್ದಾವಲ್ಲಿಗೆ ಪಯಣವಯ್ಯ ಭೂಮಿ ದೇವ, ಯಾವಲ್ಲಿಗೆ ಪಯಣವಯ್ಯ ಭೂಮಿ ದೇವ. ಆ ಆವಲ್ಲಿಂದ ಬಂದಿರಯ್ಯ, ಆವಲಿಂದ ಬಂದಿರಯ್ಯ ಭೂಮಿ ದೇವ.
ಮಗದೊಮ್ಮೆ ವಂದಿಸಿಕೊಂಡಿದ್ದೇನೆ,
ಮತ್ತೊಮ್ಮೆ ಒಳ್ಳೇದಾಗ್ಲಿ.
ತಲೆಯನ್ನು ತಗ್ಗಿಸಿದ್ದೇನೆ, ಬೆನ್ನನ್ನು ಬಾಗಿಸಿದ್ದೇನೆ. ಕೆಲಸ ಆಗಬೇಕು ಅಂತಾರೆ ನಮಸ್ಕಾರ ಕೊಡಬೇಕು ಅಂತ ಒಂದು ನನ್ನ ಮಾತು.
ಬಾರಿ ಬಾರಿಗೂ ವಂದಿಸಿಕೊಳ್ತಾ ಇದ್ದಾರೆ, ಬಾರಿ ಬಾರಿಗೂ ವಂದಿಸಿಕೊಳ್ಳುವುದು.
ಏನ ಎಂತ ಬಾ ಮತ್ತೆ
ನಿಮ್ಮಿಂದ ಒಂದು ಉತ್ತರದ ನಿರೀಕ್ಷೆ ಮಾತ್ರ ಉಂಟು.
ನಾವಿವಾಗ ಹೊರಟಿದ್ದೇವೆ, ಬಂದು ತಡೆದಿದ್ದು ಯಾಕೆ ಅಂತ ಗೊತ್ತಾಗ್ಲಿಲ್ಲ.
ಅಯ್ಯೋ, ನಿಮ್ಮ ಉಲ್ಲಾಸಕ್ಕೆ ನನ್ನಿಂದ ಭಂಗವಾಯಿತು.
ಇಷ್ಟೊತ್ತಿಗೆಲ್ಲ ಎಂತ ಉಲ್ಲಾಸ ಆಗ್ತಿಲ್ಲ.
ಹಲವಾರು ಮಂದಿಗಳು ಸೇರಿದ್ದೀರಿ, ಶತ ಸಾವಿರ ಸಂಖ್ಯೆಯಲ್ಲಿ.
ಹೌದು.
ನೋಡಿದಾಗಲೇ ತಿಳಿಯುತ್ತದೆ, ಎಲ್ಲ ಒಂದೇ ಮನೆಯಿಂದ ಹೊರಗೆ ಬಂದವರಲ್ಲ, ಬೇರೆ ಬೇರೆ ಮನೆಯಿಂದ ಹೊರಗೆ ಬಂದು ಆ ಬಳಿಕ ಒಂದೇ ದಾರಿಯನ್ನು ಹಿಡಿದು ನೀವೆಲ್ಲವರು ಒಂದೇ ಮನಸ್ಸಿನಿಂದ ಒಂದೇ ಲಕ್ಷ್ಯವನ್ನಂತು ಈ ಕಡೆಗೆ ಕ್ರಮಿಸಿ ಬಂದಿದ್ದೀರಿ, ಹೊರಟು ಬಂದಿದ್ದೀರಿ.
ಹ್ಮ್. ಹಾ ಹೌದು. ಹಾ ಹ್ಮ್. ಹೌದೌದು.
ಇವನ್ನು ಗಮನಿಸಿದ ಮಾತ್ರಕ್ಕೆ ನಾನು ಅರ್ಥ ಮಾಡಿಕೊಳ್ಳಬಲ್ಲೆ.
ಹಾ ಹಾ.
ಪೂಜನೀಯರು ತಾವು.
ಹೌದೌದು.
ದೇವಲೋಕದಲ್ಲಿ ದೇವತೆಗಳು ಹೇಗೆ ಶ್ರೇಷ್ಠರು, ಅಂತೆಯೇ ಭೂಲೋಕದಲ್ಲಿ ಬ್ರಾಹ್ಮಣೋತ್ತಮರು.
ಹಾ.
ಆದ್ದರಿಂದಲೇ ತಾವು ಭೂಸುರರು.
ಹ್ಮ್. ಹೌದು.
ಯಜ್ಞ, ಯಾಜನ, ಅಧ್ಯಯನ, ಅಧ್ಯಾಪನ, ದಾನ, ಪ್ರತಿಗ್ರಹ ಈ ಆರು ಕರ್ಮಗಳ ಅಧಿಕಾರ ಬ್ರಾಹ್ಮಣರಿಗಲ್ಲದೆ ಪ್ರಪಂಚದಲ್ಲಿ ಅನ್ಯರಿಗಿಲ್ಲ.
ಹಾ. ಹ್ಮ್. ಹಾ. ಹಾ. ಹ್ಮ್. ಹಾ. ಹಾ. ಹಾ.
ಆದ್ದರಿಂದಲೇ ತಾವು ಷಟ್ಕರ್ಮಿಗಳು.
ಹಾ.
ನಾನು ಮುಂದಿನ ಕಡೆಯವರನ್ನು ಮಾತ್ರ ಗಮನಿಸಿದೆ.
ಹಾ.
ಇದು ಹೆಂಡಿರು.
ಹೆಂಡಿರು ಮಕ್ಕಳು ಸಾಗ ಭೂಮಿ ದೇವ, ಹೆಂಡಿರು ಮಕ್ಕಳು ಸಗ, ಹೆಂಡಿರು ಮಕ್ಕಳು ಸದ ಭೂಮಿ ದೇವ ಕೂಡಿಕೊಂಡು ಕೋಪ ಕಾರ್ಯವೇರೋ, ಕೂಡಿಕೊಂಡು ಕೋಪ ಕಾರ್ಯವೇರೋ ಭೂಮಿ ದೇವ. ಆ ಕಂಡರೆ ಕೌತುಕವಿಂದು,
ಏನಾಗೆ?
ಕಂಡರೆ ಕೌತುಕವಿಂದು ಭೂಮಿ ದೇವ, ಬೆಸಗೊಂಡರೆ ಬೇಡಿದರಂದು ಭೂಮಿ ದೇವ.
ಹೌದು,
ಅವಲ್ಲಿಂದ ಬಂದಿರಯ್ಯ ಭೂಮಿ ದೇವ, ಶತ ಸಾವಿರಾರು ಹೋಗುವುದೆಲ್ಲಿ ಭೂಮಿ ದೇವ. ಆ.
ಮುಂದಿನ ಸಾಲಿನವರನ್ನು ಮಾತ್ರ ಗಮನಿಸಿ.
ಹಾ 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 ಹಾ.
ಇದು ಮುಖ ನೋಡುವಾಗ ಗೊತ್ತಾಯ್ತು ನನಗೆ.
ಏನಾಯ್ತು?
ಕೆಲವರೆಲ್ಲ ನಿಮ್ಮ ಆತ್ಮಿಕ ಆತ್ಮೀಯರಿರಬೇಕು, ಕೆಲವರಷ್ಟು ಮಂದಿ ನಿಮ್ಮ ಸಂಬಂಧಿಕರಿರಬೇಕು.
ಹಾ ಹಾ. ಹೌದೌದು,
ಮತ್ತೆ ಎಲ್ಲರೂ ಒಂದೇ ಬಣ್ಣದವರು ನೀವು, ಬೇರೆ ಬೇರೆ ಯಾರೂ ಇಲ್ಲ.
ಎಲ್ಲ ಒಂದೇ ಬಣ್ಣ ನಮ್ಮದು. ಈ ಬಣ್ಣ ನೋಡಿದ್ರೆ ಮತ್ತೆ ನಮ್ಮ ಕಡೆ.
ಅಪರ ಕ್ರಿಯೆ ಆಗಲಿ, ಅಲ್ಲಿನ ಮೊದಲ ಅಧಿಕಾರ ಬ್ರಾಹ್ಮಣರು.
ಹಾ, ಹೌದು,
ಗಂಗಸರೇ ಹೌದು ಅಂತಾರೆ, ಅಪರ ಕ್ರಿಯೆಯ ಉದ್ದೇಶವೂ ಇರಬಹುದು.
ಇರ್ಬೋದು.
ಇದು ಹಾಗಲ್ಲ, ಹೆಣ್ಣು ಮಕ್ಕಳು ಬೇರೆ ಇದ್ದಾರೆ ಅಲ್ಲ, ಹೆಂಡಿರು ಮಕ್ಕಳು ಸಹ.
ಹಾಂ, ಹಾಗೆ ಹಾಗೆ ಹಾಗೆ.
ಹೆಣ್ಣು ಮಕ್ಕಳಂತೂ ಸಹಜವಾಗಿ ಆಡುವುದು.
ಹೌದೌದು.
ಇನ್ನು ಸಂಬಂಧಿಕವಾಗಿ ವ್ಯಾವಹಾರಿಕವಾಗಿ ಕೆಲವರಿಗೆ ಹೆಂಡತಿ, ಆದ್ದರಿಂದ ಕೈಯಲ್ಲಿರುವ ಮಕ್ಕಳು ಅವರಿಗೆ ಸಂಬಂಧಪಟ್ಟದ್ದು.
ಹಾಂ, ಹೆಂಡತಿ. ಹೌದೌದು.
ಹಾಗಾಗಿ ಆಡಿದೆ ಹೆಂಡಿರು ಮಕ್ಕಳು ಸಹ.
ಇವಳು ನನ್ನ ಹೆಂಡತಿ.
ಯಾರು
ಅಲ್ಲ, ನೀವು ಪ್ರತ್ಯೇಕ ಹೇಳುದೆ ಅಂತದ್ದು? ಇವಳು ನನ್ನ ಹೆಂಡತಿ ಅಂತ ಹೇಳಿದ್ರು ಅವರು.
ಹಾಂ, ಯಾರಿಗಾರ ಅನುಮಾನ ಆಗ್ತಾ ಇದೆ, ನಾನು ನೋಡೋದಕ್ಕೆ ಹೀಗಿದ್ದೇನೆ, ನೀನು ನೋಡೋಕೆ ಹಾಗಿದ್ದೆ, ಹಾಗಾಗಿ.
ಹಾ, ಓ, ಹಾಗೆ ಹೇಳಿದ್ದ ನೀವು.
ನಿಮಗೆ ಮದುವೆ ಆಗಬೇಕಾದ್ರೆ ಪ್ರಾಯ ಕಳೆದೀತೋ ಏನು? ಮತ್ತೆ ಅಲ್ಲ, ಸರಿ ಪ್ರಾಯದಲ್ಲೇ ಮದುವೆ ಆದದ್ದು ಅಂತ ಆಡುದು ನಾನು.
ಸರಿ ಪ್ರಾಯ ಇದ್ದಿತ್ತು. ಇದೀಗ ಮೂರನೇ ಹೆಂಡತಿ ನಾನು.
ಮೂರನೇ ಹೆಂಡತಿ.
ಒಂದೆರಡಲ್ಲ, ಮೂರು.
ಅಲ್ಲ, ಉಳಿದವರಿಬ್ರು ಎಲ್ಲಿದ್ದಾರೆ ಅಂತ?
ಅವರೆಲ್ಲ ಅವ್ರು ದೈದ ಮನೆಗೆ ಹೋಗಿದ್ರು.
ಹಾ, ಎಂತದು?
ದೈದ ಮನೆಗೆ.
ಅದ್ಯಾವ ಮನೆ? ದೇವರ ಮನೆಗೆ.
ಅಲ್ಲ, ದೈವ ದೈವದೇನರು.
ಹಾ, ಆ ದೈವಾಧೀನರಾದದ್ದ.
ಅದು ನಿಂಗೆ ವಿಷಯ ಗೊತ್ತ ನಿನಗೆ?
ಹಾ ಹಾ,
ಒಬ್ಬರು ನಾನು ಮದುವೆ ಆದೆ. ಮದುವೆಯಾಗಿ ಒಳ್ಳೆಯ ರೀತಿಯಲ್ಲಿ ನಾವು ಜೀವನ ಮಾಡ್ತಾ ಇದ್ದಿತ್ತು.
ಹೌದೌದು.
ನಮ್ಮ ಸಂಸಾರ ನಮ್ಮದು ಒಳ್ಳೆ ಸುಗಮ ಸುಗಮ ಸಂಸಾರ ಆಗಿ ಹೋಗ್ತಾ ಇತ್ತು.
ಹ್ಮ್,
ಆದ್ರೆ ಏನು ಮಾಡುದು, ಆ ಕಣ್ಣಿಗಿದ್ದ ಕಾಯಿಲೆ ಎಲ್ಲಿಂದ ಬಂತೇನೋ ಗೊತ್ತಿಲ್ಲ.
ಯಾರ ಕಣ್ಣಿಗೆ?
ಅಲ್ಲ, ಕಾಯಿಲೆ ಕಾಯಿಲೆ.
ಆ ಲೋಕದ ಕಣ್ಣು.
ಹೌದೌದು
ಆ ನಿಮ್ಮ ಸಂಸಾರದ ಸುಖ ಜೀವನವನ್ನು ಕಂಡು ಅಸೂಯೆ ಮಾತ್ಸರ್ಯ.
ಹೌದು.
ಹ್ಮ್,
ಆ ರೋಗ ಎಲ್ಲಿಂದ ಬಂತಂತ ಗೊತ್ತಿಲ್ಲ.
ಹಾ, ಯಾರಿಗೆ?
ಮಂಗನ ಕಾಯಿಲೆ ಬಂದದ್ದು ನನ್ನ ಹೆಂಡತಿಗೆ.
ಅಯ್ಯೋ, ಮತ್ತೆ ಮದ್ದು ನಡಿಲಿಲ್ಲಿರ್ಬೇಕು.
ಮದ್ದು ನಡೆಯುವುದಲ್ಲ, ಎಷ್ಟು ಮದ್ದು ಮಾಡಿದ್ದೇನೆ, ಎಷ್ಟೇ ಮದ್ದು ಮಾಡಿದ್ರು ನಡೆಯುವುದಿಲ್ಲ.
ಹಾ ಹಾ
ಹೀಗೆ ಮಂಗನ ಚೇಷ್ಟೆ ಮಾಡ್ತೇ ಇರುವುದು.
ಹಾ
ನಾನು ಮತ್ತೆ ಮಲಗಿದ್ರೆ ಆಗ್ತದೆ, ನಮ್ಮ ಜೀವನ ಆಗ್ಬೇಕಲ್ಲ.
ಹ್ಮ್ ಹ್ಮ್
ಹೀಗೆ ಒಂದು ದಿನ ಹೋಗಿ ಬರುವಾಗ ನಮ್ಮ ತೆಂಗಿನ ಮರದ ತಲೆಯಲ್ಲಿ ಟ್ರು ಟ್ರುಕ್ಕಂತು ಮಂಗ ಅಂತ ಭಾವಿಸಿದ್ ನಾನು.
ಹಾ ಎಂತದು? ಹಾ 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 ಹಾ
ಯಾಕೆ ಕಲ್ಲು ತೆಗೆದು ಬೈದದ್ದೆ.
ಹಾ ಏನಾಯ್ತು ಆಮೇಲೆ?
ಅಯ್ಯೋ
ಯಾ ಮಂಗ.
ಮಂಗ ಅಲ್ಲ, ಕೆಳ ಬಿದ್ದದ್ದು ನನ್ನ ಹೆಂಡತಿ.
ಮತ್ತೆ ನೀವು ಹೆಂಡತಿ ತಲೆಗೆ ಕಲ್ಲು ಬಿಸಾಡಿದ ಅಲ್ಲ ಮೇಲೆ ನೋಡಿದ ಮಂಗನಿಗೆ ಕಲ್ಲು ಬಿಸಾಡಿದ?
ನಾನು ಕೆಳಗಿಟ್ಟು ಹೊದತ್ತೆ ಮಂಗ ಅನ್ಕೊಂಡು ಕಡೆಕ ಮತ್ತೆ ಇವಳು ತೆಂಗಿನ ಮರದ ತಲೆಯಲ್ಲಿ ಟ್ರು ಟ್ರು ಅಂತಿದ್ದಾಳೆ, ಕಾಯಿ ತಿಂತಿದ್ದಾಳೆ.
ನಿಮ್ಮ ಹೆಂಡತಿ
ಮಂಗನ ಕೈಲಿ ಬಂದದ್ದು.
ದೊಡ್ಡ ಮರವೇ ಇರಬೇಕು ಅಂತ ಎಂತ ಹೆಂಡತಿಯನ್ನು ನೀವು ಕೊಂದು ಬಿಟ್ರಿ.
ಹೌದು, ಮತ್ತೆ ಮರ ದೊಡ್ಡದೇ, ನಾ ಕೊಂದದ್ದಲ್ಲ,
ಅಲ್ಲ, ಅಚಾತುರ್ಯವಾಗಿ ಅಲ್ವಾ?
ಎಂತ ಮಾಡೋಕ್ಕಾಗೋದಿಲ್ಲ. ಹಾಗೆ ಇನ್ನೊಬ್ಬಳು ಮತ್ತೆ ಅಂತಲ್ಲ, ಇನ್ನೊಬ್ಬಳು ನನ್ನ ಮದುವೆ ಆದ ಎಲ್ಲ ಹೇಳಿದ್ರು ಊರಿನ ಜನ, ಬ್ರಾಹ್ಮಣರೇ ನೀವು ಒಬ್ಬರೇ ಕೈ ಸುಟ್ಕೊಂಡ್ರೆ ಆಗುದಿಲ್ಲ, ಒಂದು ಊರಿಗಾಗಿ ಒಂದು ಮದುವೆ ಆಗ್ಬೇಕಂತ.
ಇನ್ನೊಬ್ಬಳಾಕೆ? ಹ್ಮ್ ಅಯ್ಯೋ ಅಯ್ಯೋ, ತಪ್ಪು ತಪ್ಪು, ಹಾಗೆ ಹೇಳಬಾರ್ದು ನೀವು. ಊರಿಗಾಗಿ ಏನು ಮಾಡುದು, ನಿಮಗಾಗಿ ನೀವು ಮದುವೆ ಆಗುದು.
ಹಾಗಲ್ಲ, ಅಂದ್ರೆ ನಿಮ್ಮ ಕಷ್ಟ ನೋಡೋದಕ್ಕೆ ಆಗುದಿಲ್ಲ ನಮ್ಗೆ, ಒಂದು ಒಂದು ಮದುವೆ ಆಗಿ ಅಂದೆ.
ಮತ್ತೆ ಅವರ ಮನಸ್ಸಿನ ಸಮಾಧಾನಕ್ಕಾಗಿ ನೀವೊಂದು ಮದುವೆ ಆಗಬೇಕು. ಹಾ
ಮತ್ತೊಂದು ಆ ಮದುವೆ ಆದೆ.
ಹಾ
ಅದು ಒಳ್ಳೆ ಹುಡುಗಿಯವಳು, ಅವಳಿಗೆ ಹೊಂದಿ ಜ್ವರ, ಹೊಂದಿ ಜ್ವರ.
ಸರಿ. ಹಾ ಅಂತೂ ಪ್ರಾಣಿಗಳ ಜ್ವರ ಪೂರ ನಿಮ್ಮ ನಿಮಗೆ ಬಂತು ಅಂತ ಆಯ್ತು.
ಆವಾಗ ಕೈಲಿ ಹೆಚ್ಚಿದ್ದಿತ್ತಲ್ಲ, ಹೊಂದಿ ಕೈಲಿ ಮಂಗನ ಕೈಲಿ ಅಲ್ಲ.
ಹಾ
ಬ್ರಾಹ್ಮಣರು ಇನ್ನು ಎಷ್ಟು ವರ್ಷ ಅಂತ ನೀವು ಹೇಗೆ ಇರ್ತೀರಿ, ಒಂದು ಮದುವೆಯಾಗಿ ಅಂತ.
ಹಾ ಹಾ
ಹೀಗೆ ಬರ್ತಿರುವಾಗ ನಮ್ಮ ಸಂಬಂಧಿಕರು ಒಬ್ಬರು ಇದ್ದಿದ್ರು, ಕೆರೆಕಟ್ಟೆ ಗೋವಿಂದ ಭಟ್ರಂತ, ಅವ್ರ ಮಗಳು ನಾನು ಮದುವೆ ಮಾಡಿದೆ.
ಹಾ ಹಾ ಸಂಬಂಧ ಹತ್ತಿರ ಸಂಬಂಧದವರೇ ಹೆಣ್ಣು ಕೊಡ್ಬೇಕಷ್ಟೇ, ಅದು ಊರಿನವರು ಕೊಡ್ಲಿಕ್ಕಿಲ್ಲ.
ಹೌದೌದು.
ಹಾ
ಇವಳು ನೋಡುವಾಗ ಪುಟ್ ಪುಟ್ಟಾಗಿ ಇದ್ದಿದ್ದಾಳೆ.
ತುಂಬಾ ಸಣ್ಣವಳು.
ಹೌದೌದು.
ಹ್ಮ್
ಅದಕ್ಕೆ ನಾನು ಇವಳ ಹೆಸರು ಪುಟ್ಟಗೌರಿ ಅಂತ ಇಟ್ಟೆ.
ಓ ಹಾಗೆ. ಒಳ್ಳೆ. ನಿಮ್ಮ ನಿಮ್ಮ ಹೆಸರು?
ಹಾಂ, ನನ್ನ ಹೆಸರು ಮದುವೆ ಆಗಿ ನನ್ನ ಹೆಸರು ಗೋವಿಂದ ಭಟ್ರು.
ಮದುವೆ ಆಗಿದೆ ಮತ್ತೆ.
ಹಾಗೆ ಒಳ್ಳೆ ಸಂಸಾರ, ಸಂತೋಷ.
ಹಾಗಾಗಿ ಹೌದೌದು. ಆದರೂ ಒಂದೇ ಸಂಸಾರದಲ್ಲೂ ಸ್ವಲ್ಪ ಸಮಸ್ಯೆ ಉಂಟು.
ಹಾ ಏನು?
ಅವಳ ಜಾತಕದಲ್ಲಿ ಗಂಡ ಸಾಯುದು, ನನ್ನ ಜಾತಕದಲ್ಲಿ ಹೆಂಡತಿ ಸಾಯುದು.
ಹ್ಮ್ ಹ್ಮ್
ಇವಾಗ ಅದಕ್ಕೆ ನಾವು ಮದುವೆ ಆಗಿದ್ದು ಯಾಕೆ?
ಹ್ಮ್
ಜಾತಕ ಜಾತಕ ಎರಡು ಹೊರ್ಕೊಂಡು ಬಿಟ್ಟರೆ ನಮ್ಗೇನಾಗುದಿಲ್ಲ.
ಆ ಜಾತಕ ನೀವು ಸಾಯಲಿ ಅಂತ ಕಾಯ್ತದೆ, ನಿಮ್ಮ ಜಾತಕ ಅವಳು ಸಾಯ್ಬೇಕು ಅಂತ ಕಾಯ್ತದೆ. ಅಂತ ಗುದ್ದಾಟದಲ್ಲಿ ನೀವಿಬ್ಬರು ಬದುಕಿದ್ದೀರಿ, ಸಂತೋಷ.
ಹೌ ಹೌದು ಹೌದು. ಹಾಂ, ಏನು?
ಆದ್ರೆ ಒಂದುಂಟು, ಹೆಂಡಿರು ಮಕ್ಕಳು ಸಹ ಅಂದ್ರೆ ಶುಭ ಕಾರ್ಯಗಳಿಗೆ ಹೊರಟದ್ದು ಅನ್ನೋದು ನನ್ನ ತರ್ಕ.
ಹಾಂ
ಅದೇ ಹೌದು ಅಂತ ಆದ್ರೆ ಇಷ್ಟೆಲ್ಲ ಮಂದಿಗಳು ಒಟ್ಟು ಸೇರಿ ಹೋಗಬೇಕು.
ಹಾಂ
ಹೋದ ಬಳಿಕ ನಿಮಗೆಲ್ಲ ಹೊಟ್ಟೆ ತುಂಬ ಅನ್ನವನ್ನು ಕೊಡಬೇಕು, ಕೈ ತುಂಬ ದಕ್ಷಿಣೆಯನ್ನ ಕೊಡಬೇಕು, ಆಮೇಲೆ ಮನಸ್ಸನ್ನು ತುಷ್ಟಿಗೊಳಿಸಬೇಕು ಅಂತ ಆದ್ರೆ ಅಂತಹ ಮಹತ್ಕಾರ್ಯ ಒಂದು ಭೂಲೋಕದಲ್ಲಿ ನಡೀತಾ ಇದೆ.
ಹಾಂ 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 ಹೌದು ಹೌದು.
ಅದೇ ಹೌದು ಅಂತಾದ್ರೆ ಅಂತಹ ಪುಣ್ಯಾತ್ಮ ಭೂಲೋಕದ ಇಂದ್ರನೇ ಆಗಿರಬೇಕು.
ಹಾಂ
ಇಲ್ಲದೆ ಹೋದರೆ ಸಾವಿರ ಸಾವಿರ ಸಂಖ್ಯೆಯ ಬ್ರಾಹ್ಮಣರನ್ನ ಕರೆಸಿಕೊಳ್ಳುವುದು ಅಂತ ಹೇಳಿದ್ರೆ ಸುಲಭದ ಮಾತ.
ಹೌದೌದು ಹೌದು.
ನೇರ ಕೇಳ್ತೇನೆ, ಹೋಗುವ ತಾಣ, ಪುಣ್ಯ ಕಾರ್ಯವನ್ನು ಕೈಗೊಂಡಂತಹ ವ್ಯಕ್ತಿ, ಈ ಕುರಿತಾದ ಚಿತ್ರಣವನ್ನು ನನಗೆ ತಿಳಿಸಬಹುದೇ?
ಏನು? ಹಾಂ ಹಾಂ ಇಷ್ಟೆಲ್ಲ ಕೇಳ್ತೇನೆ.
ನಾವು ಹೋಪೆವಮ್ಮ ದಕ್ಷನಾಯಾಗಕ್ಕೆ ನಾವು ಹೋಪೆವಮ್ಮ.
ಮರುದಕ್ಷಿಣೆಗಳ ಇವನಂತೆ ಹೋಪೆವಮ್ಮ, ಮರುದಕ್ಷಿಣೆಗಳ ಇವನಂತೆ ಹೋಪೆವಮ್ಮ. ಲಕ್ಷ ಸಂಖ್ಯೆ ಧನದ ರಾಶಿ ಬೆಟ್ಟವಮ್ಮ, ಲಕ್ಷ ಸಂಖ್ಯೆ ಧನದ ರಾಶಿ ಬೆಟ್ಟವಮ್ಮ, ನಮ್ಮ ಅಪೇಕ್ಷೆಗಳ ಇವನಂತೆ ಹೋಪೆವಮ್ಮ. ದಕ್ಷನ ಯಾಗಕ್ಕೆ ದಕ್ಷನ ಯಾಗಕ್ಕೆ ನಾವು ಹೋಪೇವಮ್ಮ ಹೋಪೆವಮ್ಮ.
ಅಯ್ಯೋ ಸ್ವಾಮಿ, ಸ್ವಾಮಿ, ನಿಮ್ಗೆ ಅಷ್ಟೆಷ್ಟೊತ್ತಿಗೆ ಒಂದು ನೆನಪಾಗುದು. ಯಾಕೆ ಹಿಂದೆ ಬಂದದ್ದು ಯಾಕೆ? ಯಾಗ ತಡ ಆಗ್ತದೆ ಮತ್ತೆ.
ಯಾಗ ತಡ ಆಗ್ಲಿ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಹೇಳ್ತೇನೆ.
ಹಾ,
ಸರಿ ಸರಿ ನೋಡ, ಸರಿ ನೋಡು, ಇಲ್ಲಿ ನೋಡಿ.
ಏನ್ ಸರಿ ಅಲ್ಲಿ ಏನ್ ಸರಿ ನೋಡುದು ಏನು? ಹ?
ಅರಿಯನವರ ಮಗಳಲ್ಲವೇ ನೀವು ಅಮ್ಮ, ಅರಿಯನವರ ಮಗಳಲ್ಲವೇ ನೀವು ಅಮ್ಮ, ಹೋಗದಿರುವ ಕಾರಣಗಳೇನು ಹೇಳಿರಮ್ಮ, ಹೋಗದಿರುವ ಕಾರಣಗಳೇನು ಹೇಳಿರಮ್ಮ, ಹೋಗದಿರುವ ಕಾರಣಗಳೇನು ಹೇಳಿರಮ್ಮ.
ಅಲ್ಲ, ಮತ್ತೆ ಮತ್ತೆ ಅವ್ರ ಮುಖ ನೋಡುದು ಯಾಕೆ ನೀವು?
ಮುಖ ನೋಡುದಲ್ಲ,
ಹಾ, ನೋಡಿ ಇವರನ್ನ ಯಾವತ್ತು ಯಾವತ್ತು ಹಾ,
ಹಾ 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 ಹೇಳ್ತೆ, ಎಲ್ಲೋ ನೋಡು. ಅವ್ರ ಹತ್ರ ಕೇಳುವ, ಅವ್ರ ಹತ್ರ ಕೇಳೋದು ಒಳ್ಳೆ.
ಅವ್ರ ಹತ್ರ ಕೇಳುದು ಒಳ್ಳೇದು. ಹಾ,
ಓ ಅಮ್ಮ,
ಓ
ನೀವು ನಾನು ಎಲ್ಲೋ ನೋಡಿದ ನೆನಪಾಗ್ತಾ ಉಂಟು. ಆ ಗೊತ್ತಾಯ್ತು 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 ಅಮ್ಮ, ನಿಮ್ಮ ತಂದೆ ದಕ್ಷ ಪ್ರಜೆ ಅಲ್ಲ?
ಹ್ಮ್
ಹೌದು ಹೌದು ಹೌದು.
ದಕ್ಷ ಪ್ರಜಾಧೀಶ್ವರನಿಗೆ ಮಗಳು
ಹಾ, ನನಗೆ ಗೊತ್ತಾಯ್ತು, ಇವ್ರು ದಕ್ಷಿಣಮ್ಮ,
ಯಾರೇ
ದಾಕ್ಷ ದಾಕ್ಷಾಯಿ.
ದಕ್ಷಿಣಮ್ಮ. ಆಗ
ಅಮ್ಮ ನೀನೆ?
ಅಲ್ಲ, ನನಗೆ ಹೋದಲ್ಲೆಲ್ಲ ತಗೊಂಡು ತಗೊಂಡು ಅದೇ ನೆನಪಾಗುದು.
ಹ್ಮ್ ಇವತ್ತು ನಾಲ್ಕೈದು ಕಡೆ ತಕ ಬಂದಿಯಲ್ಲ ನೀನು.
ಹೌದಪ್ಪ, ನೀವು ಒಂದೇ ಕಡೆ ಹೋದದ್ದಲ್ವಾ?
ಹಾಂ, ಅದು ಸುಮ್ಮನೆ ಆಯ್ಕು ನೀವು, ಅದ್ರ ಸುದ್ದಿ ಹೇಳೋಕ್ಕಿಲ್ಲ.
ಮತ್ತೆ
ದಾಕ್ಷಾಯಿಣಿ ಅಮ್ಮ ನೀನು ನಮ್ಮ ಅಮ್ಮ ಅವರೆಲ್ಲ ಬರ್ತಾ ಇದ್ದಾರೆ, ಆದರೆ ನೀವು ಬರುವುದಿಲ್ಲ, ಯಾಕೋ ಏನೋ ಗೊತ್ತಿಲ್ಲ ನನಗೆ.
ನಾನು ಹ್ಮ್
ಆದರೆ ನಿಮ್ಮನ್ನು ನಾನು ಇವಾಗ ನಾನು ಮೂರು ಬಾರಿ ನೋಡ್ತಾ ಇದ್ದೆ ಅಮ್ಮ.
ಹ್ಮ್ ಏನು
ಅಲ್ಲ ಅಲ್ಲ ನಿಮ್ಮನ್ನು ನಾನು ನೋಡ್ತಿರೋದು ಈ ಜಾಗದಲ್ಲಿ ಮೂರನೇ ಬಾರಿ ಇವಾಗ. ಈ ಜಾಗ ಅಂತಲ್ಲ, ನಿಮ್ಮನ್ನು ನೋಡಿದ್ದು ನಾ ಮೂರು ಬಾರಿ.
ಆ ಯಾವಾಗ?
ಒಂದು ನೀವು ಹುಟ್ಟಿದ ಕ್ಷಣ,
ಹ್ಮ್ ತೊಟ್ಟಿಲ ಮಗುವಾಗಿದ್ದಾಗ.
ಹೌದೌದು, ಆವಾಗ ನಾ ಬಂದಿದ್ದೇನೆ.
ಹ್ಮ್
ಅಷ್ಟೇ ಅಲ್ಲ, ಇನ್ನೊಂದು ನಿಮ್ಮ ಮದುವೆ ಸಮಯದಲ್ಲಿ.
ನಾನು ಗಮನಿಸಲಿಲ್ಲ.
ಹಾಂ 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 ಅಲ್ಲಿ ತುಂಬ ಜನ ಬರ್ತಾರೆ. ಆದ್ರೆ ಅಮ್ಮ ಒಂದು ಘಟನೆ ಆಗಿತ್ತಂದರೆ ಅಲ್ಲಿ ನನಗೆ ಎಷ್ಟು ಬೇಸರ ಆಯ್ತಂದರೆ.
ಹ್ಮ್ ಇರ್ಲಿ ಬಿಡಿ.
ಹೌದೌದು, ಅಲ್ಲಿ ತುಂಬ ಘಟನೆ ಆಗಿದೆ, ಯಾವುದು ಏನಂತ ಬೇಡಮ್ಮ ಈಗ.
ಆ
ಆದರೂ ಒಂದು ನಾನು ನಿನ್ನ ಹತ್ರ ಕೇಳೋದು, ಅವರೆಲ್ಲ ಬರ್ತಾ ಇದ್ದಾರೆ, ಆದರೆ ನಾವು ಅಲ್ಲಿಗೆ ಹೋಗುದು ನೀನು
ಏನು ಅವ ಅವರೆಲ್ಲ ಅಂತ ಹೇಳಿದ್ರೆ
ಅಲ್ಲ, ನಿಮ್ಮ ಸಂಬಂಧ ಬಂಧು ಬಂಧುವರೆಲ್ಲ.
ನನ್ನ ಒಡ ಹುಟ್ಟಿದವರು, ಬಂಧು ಬಾಂಧವರು.
ಹೌದು, ಹಾಂ,
ಹಾಗಾದ್ರೆ ಅವರಿಗೆಲ್ಲ ವಿಷಯ ತಿಳಿದಿದೆ,
ಎಲ್ಲರಿಗೂ ತಿಳಿದಿದೆ, ಎಲ್ಲರಿಗೂ ಕರೆ ಕೊಟ್ಟಿದ್ದಾರೆ, ಸಿಕ್ಕಿದೆ.
ಅವರಿಗೆ ಆಮಂತ್ರಣ ಮೊದಲು ಸಿಕ್ಕಿದೆ, ಹಾಗೆ ಹೊರಟದ್ದು.
ಹೌದು ಹೌದು, ನೀವು ಯಾಕೆ ಹೋಗ್ಲಿಲ್ಲ
ಸರಿ, ನಾವು
ಸಾವರಿಸಿಕೊಳ್ಳಿ,
ಅಂತ
ಸಾವರಿಸಿಕೊಳ್ಳಿ ಅಂತ.
ಇಷ್ಟೊತ್ತಿಗೆ ಅಂತ ತಾವು
ಹಾಗಲ್ಲ, ಸಾವರಿಸಿಕೊಳ್ಳಿ.
ಹಾಗೆ
ನೀವು ಸ್ವಲ್ಪ ಜಾಗ ನೋಡಿ ಕಾಲ ಹಾಕುದಲ್ವಾ?
ಹಾಂ
ಜಾಗ ನೋಡಿ ಕಾಲ ಹಾಕುದಲ್ವಾ?
ಅವ್ರು ಎಂತ ಮಾಡುದು ಹೇಳು, ಕಾಲು ಹಾಕ್ಬೇಕಂತ ಹಾಕಿದೆ, ಅದು ಜಾರಿ ಬಿತ್ತು.
ಹಾ, ಈ ಪ್ರಾಯದಲ್ಲಿ ಮತ್ತೆ ಕಾಲ ಹಾಕ್ಲಿಕ್ಕೆ ಹೋಗುದು.
ಅಯ್ಯೋ, ಇಷ್ಟು ಹಾರಾಟ ಮಾಡಿ ಅವಳೇ ಅಷ್ಟು ಹಾರಾಟ ಮಾಡ್ತಿದ್ದ, ನಾ ಮಾಡಲಿಲ್ಲ ಅಂದ್ರೆ ಯಾರು?
ಸಮಾಧಾನ.
ಮತ್ತೆ ಹಾಂ, ನಾನು ನೀವು ಹೇಳಿ ನಾನು
ಏನಾಯ್ತು ನಿಮಗೆ? ಅಲ್ಲ, ಇಳಿ ವಯಸ್ಸಿನಲ್ಲಿ ಆರೋಗ್ಯ ಹದಗೆಡುವುದು ಸಹಜವೇ, ಆದ್ರೆ ತೀರಾ ಹದಗೆಟ್ರೆ ಮೊದಲೇ ಗುದ್ದಾಟ ಅಂತ ಜಾತಕದಲ್ಲಿ ಹೇಳ್ತೀರಿ.
ಇಲ್ಲ ಇಲ್ಲ ಇಲ್ಲ, ಹಾಗೆಂತ ಆಗುದಿಲ್ಲ. ಹೌದೌದು, ಅದೇನು ಆಗುದಿಲ್ಲ, ಅದೇ ಹೊರ್ಕೊಂಡು ಬಿಟ್ಟು ನಮ್ಗೇನು ಆಗುದಿಲ್ಲ.
ಹ್ಮ್
ಈಗ ನಾವು ಹೊರಟದ್ದು ಎಲ್ಲಿಗೆ ಏನಂತ ಕೇಳ್ತಿದ್ಯಲ್ಲ, ಅದೇ ಸಂತೋಷಕ್ಕಾಗಿ ಇಷ್ಟು ಹಾರಾಟ ಮಾಡಿದ್ ನಾನು.
ಹೌದೌದು. ಅಲ್ಲ, ಅಲ್ಲಿವರೆಗೆ ಹೋಗಿ ಮುಟ್ಟಬೇಕಲ್ಲ.
ಅಲ್ಲಿ ಹೋಗ್ತೇವೆ, ಒಂದು ಭರವಸೆ ಉಂಟು ನನಗೆ.
ಹಾ,
ಇಲ್ಲಾಂದ್ರೆ ಇವ್ರು ಜೊತೆ ಜೊತೆಗಿದ್ದಾರೆ, ಮತ್ತೆ ಮಕ್ಕಳೆಲ್ಲ ಇದ್ದಾರೆ.
ಮಗು ಉಂಟು ಹಾಗೆ ಅಂತೆ.
ಹೌದು ಹೌದು ಹೌದು, ನಾವು ಹೊರಟಿದ್ದು ಎಲ್ಲಿಗದ, ಎಲ್ಲಿಗೆ ಹೊರಟದ
ಎಲ್ಲಿಗೆ? ಅಲ್ಲ, ಹೊರಟು ಸಿದ್ಧಳಾಗು ಅಂತ ಹೇಳಿದ್ರಿ, ಎಲ್ಲಿಗೆ ಅಂತ ನನ್ನ ಹತ್ರ ಹೇಳಲಿಲ್ಲ ನೀವು.
ಅದು ಹೇಳಿಲ್ಲ ಅಲ್ಲ.
ಮತ್ತೆ ಹಾ,
ಎಲ್ಲಿಗೆ ಅಂತ ಕೇಳಬಾರ್ದು, ಒಳ್ಳೆ ಸ್ವಭಾವ.
ಹೌದು ಹೌದು, ನಾವು ಹೊರಟಿದ್ದು ಇದು ಪ್ರಾಚೀನ ಪ್ರಾಚೀನ ಪರ್ಣಿಗೆ, ಪ್ರಾಚೀನ ಪರ್ಣಿಗೆ,
ಹ್ಮ್ ಹಾ, ಹಾಗಲ್ಲ,
ಯಾವ ಭರಣಿ
ಪ್ರಾಚೀನ ಪರ್ಣಿ
ನನಗೆ ಹೇಳಿದ್ದ ನೀವು?
ಪ್ರಾಚೀನ ಬರ್ಹಿ.
ಬರೀಬಾರ್ದು ಈಗ.
ಹಾ, ಪ್ರಾಚೀನ ಬರ್ಹಿ.
ಅದ್ಯಾ ನಾನೇ ಬದಲು ಮಾಡಿದ್ದು
ಹಾ
ನೀವೇ ಬದಲು ಮಾಡಿದ್ದು. ಹಾ,
ಅಲ್ಲಿ ಯಾಗ ಯಾಗ
ಹ್ಮ್ ಅಲ್ಲಿ ಯಾಗ ಯಾರು ಮಾಡುದು?
ಹಾಂ, ಅಲ್ಲಿ ಅಧಿಕಾರಿ ಒಬ್ರು ಇದ್ರಲ್ಲ, ದಾಕ್ಷಿಯಣ್ಣ.
ಹಾ, ಹಾಗಲ್ಲ, ದಕ್ಷ ಪ್ರಜಾಧೀಶ್ವರ.
ಹಾಂ, ಅವ್ರೆ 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 ಅವರಲ್ಲಿ ಯಾಗ ಮಾಡ್ತಿದ್ರು.
ದಕ್ಷಿಣಯಾಗ.
ಹ್ಞೂ,
ಸರಿ.
ಅದಕ್ಕಾಗಿ ನಾವೆಲ್ಲರೂ ಹೊರಟಿದ್ದೀವಾಗ. ನಾವು ಇಷ್ಟೇ ಜನ ಅಲ್ಲ, ಇನ್ನೂ ಬರುವರಿದ್ದಾರೆ.
ಮತ್ತೆ ಯಾರು?
ನಮ್ಮ ಬ್ರಾಹ್ಮಣ ಮಕ್ಕಳು ಲಕ್ಷ ಲಕ್ಷ ಜನ ಬರ್ತಾರೆ.
ಇನ್ನಷ್ಟು ಮಂದಿಗಳು. ಹಾ ಹಾ.
ಅಷ್ಟೇ ಅಲ್ಲ, ಅಲ್ಲಿ ವಿಶೇಷ ಅಂದರೆ ವಿಶಾಲವಾದ ಪ್ರದೇಶದಲ್ಲಿ ಯಾಗಂತೆ.
ಹ್ಮ್. ಆ.
ಅಷ್ಟೇ ಅಲ್ಲ, ಇನ್ನೊಂದು ಕಡೆಯಲ್ಲಿ ದನದ ರಾಶಿ.
ಹ್ಮ್. ಧನ ಹಾಗಲ್ಲ, ಧನ ಬಾಲ ಇದೆ, ಮಹಾಪ್ರಾಣ ಅದು.
ಬಾಲ ನಾ ಹೇಳ್ತಾ ಇರುವಾಗ ಬಾಲ ಇತ್ತ?
ಅಲ್ಲ, ನೀವು ಬಿಟ್ಬಿಟ್ರಿ.
ಹಾಗೆ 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 ದನದ ಬೆಟ್ಟದ ಆಕೃತಿ, ದನದ ರಾಶಿಯಂತೆ.
ಹ್ಮ್.
ಅಷ್ಟು ಒಳ್ಳೆಯ ಯಾಗ ಇಲ್ಲಿಯ ತನಕ ನಾವು ನೋಡ್ಲಿಲ್ಲ, ಮುಂದೆ ನೋಡ್ತೆಂಬುದಾಗಿ ನಂಬಿಕ್ಕೂ ನಮಗಿಲ್ಲ.
ಹ್ಮ್. ನ ಭೂತೋ ನ ಭವಿಷ್ಯತಿ.
ಹೌದೌದೌದು, ಅಷ್ಟು ಒಳ್ಳೆಯ ಯಾಗ ಆಗ್ತಾ ಉಂಟು.
ಆ.
ಅದಕ್ಕಾಗಿ ನಾನು ಇಲ್ಲೇ ಇದ್ರೆ ಆಗುದಿಲ್ಲ. ನಾವೆಲ್ಲ ಹೆಂಡತಿ ಮಕ್ಕಳನ್ನೆಲ್ಲ ಕೂಡ್ಕೊಂಡು ನಾವು ಹೋಗ್ತೇವೆ, ಆಯ್ತಾ? ಹೋಗ್ತೇವೆ.
ಮತ್ತೇನಾಯ್ತು ನಿಮ್ಗೆ? ಹೋಗುವ ಹೋಗುವ.
ನನಗೆ ತಿಳಿಲಿಲ್ಲ.
ಹೌದಾ? ಅಲ್ಲ, ಅದಕ್ಕೆಲ್ಲ ತಲೆ ಬಿಸಿ ಮಾಡಿಕೊಳ್ಳೋದು ಬೇಡ. ನಾವು ಹೇಗೂ ಹೊರಟಿದ್ದೇವೆ, ನಮ್ಮ ಜೊತೆ ಬಂದ್ರೆ ಆಯ್ತು.
ನೀವು ಕುಟುಂಬ ಸಮೇತ ಹೊರಟಿದ್ದೀರಿ,
ಹೌದು.
ಹೌದು ಹೌದು,
ಗಂಡನ ಒತ್ತಿಗೆ ಹೊರಟಿದ್ದೀರಿ.
ಹಾ, ನಾನು ಇವರನ್ನು ಬಿಟ್ಟು ಇರುವುದೇ ಇಲ್ಲ.
ಅದೇ ಹೌದು ಅಂತಾರೆ. ಒಬ್ಬಳಾಕಿ ಹೆಣ್ಣು ಮಗಳು ತವರು ಮನೆಯನ್ನು ಸೇರುವಾಗ ಒಬ್ಬಳೇ ಹೋಗುವುದು ಸರಿಯೇ?
ಸರಿಯಾದದ್ದಲ್ಲ.
ನಾನು ಪರಿವಾರವನ್ನು ಹೊಂದಿಕೊಂಡೇ ಹೋಗ್ತೇನೆ.
ಹಾ.
ನೀವಂತೂ ಅಲ್ಲಿ ಬರ್ತೀರಿ, ನಾವು ಅಲ್ಲಿಗೆ ಹೋಗ್ತೀವಿ.
ಆ ಇಂತೆಲ್ಲದು ಗೋಸುರೆನೋ ತಾತೆರಳಲಿದ್ದ ಗುಣವಂತೆ ಸತಿಯೋ ಮನದಿ ಚಿಂತಿಸಿದಳೋ. ಮರೆತರೆಂಬನು ಬೇಳಲಿರಲಾರದಿನಿತು, ಮರೆತರೆಂಬನು ಬೇಳಲಿರಬಾರದೆನ್ನ ಪರಿದರುಗಿ ಕರೆದೈವೆ ನಾಮಲಮಗ ದೊರಕೆ.